ಒಂಬತ್ತನೇ ತಾರೀಕು ಈ ದೇವಸ್ಥಾನದಲ್ಲಿ ಐದನೇ ವರ್ಷದ ವಾರ್ಷಿಕೋತ್ಸವದ ಪ್ರಯುಕ್ತ ಗಂಗಾ ಪೂಜೆಯಿಂದ ಪ್ರಾರಂಭ ಮಾಡಿ ರಾತ್ರಿ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ಮಾಡಿಕೊಟ್ವಿ. ಬೆಳಗ್ಗೆ ಹತ್ತನೇ ತಾರೀಕು ಬೆಳಗ್ಗೆಯಿಂದ ಸುಪ್ರಭಾತ ಹಾಗೆ ನವಗ್ರಹ ಪೂಜೆ, ಲಲಿತಾ ಸಹ ಲಲಿತಾ ಲಕ್ಷ್ಮೀ ಸರಸ್ವತಿ ಹೋಮಗಳನ್ನು ಮಾಡಿದ್ದಾರೆ. ಹಾಗೆ ಸುಹಾಸಿನಿಯರಿಗೆ ಪೂಜೆ, ಕನ್ನಿಕೆಯರಿಗೆ ಪೂಜೆಯನ್ನು ಹಮ್ಮಿಕೊಂಡಿದ್ವಿ. ಈ ಚಂಡಿಕಾ ಯಾಗದ ಪ್ರಯುಕ್ತ ಹೆಣ್ಣು ಮಕ್ಕಳಿಗೆ, ಗುಬ್ಬಿಯ ಹೆಣ್ಣು ಮಕ್ಕಳಿಗೆ ಸುಮಾರು ಅರವತ್ತೈದು ಮಂದಿಗೆ ಮಡ್ಲಕ್ಕಿ ಸೇವೆಯನ್ನು ಇಟ್ಕೊಂಡಿದ್ವಿ. ಈ ಎಲ್ಲ ಕೆಲಸಗಳನ್ನು ಆರ್ಯವೈಶ್ಯ ಮಂಡಳಿ ಅವರ ಸಹಕಾರ ಮತ್ತು ಯುವಜನ ಮಂಡಳಿಯ ಸಹಕಾರ ಮತ್ತು ವಾಸವಿ ಮಹಿಳಾ ಮಂಡಿರ ಮಂಡಳಿಯ ಸಹಕಾರದೊಂದಿಗೆ ವೈಭವಯುತವಾಗಿ ಎರಡೂ ದಿನಗಳು ಕೂಡ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ನೆರವೇರಲು ಕಾರಣವಾಯಿತು.
ಗುಬ್ಬಿ ಬೆಲ್ಲದಪೇಟೆಯಲ್ಲಿರುವ ಈ ವಾಸವಿ ದೇವಾಲಯವು ಇನ್ನೂರ ಎಪ್ಪತ್ತೈದು ವರ್ಷಗಳಿಂದ ನಡೆದುಕೊಂಡು ಬರ್ತಾ ಇರೋದು ನಿಜವಾಗ್ಲೂ ಒಂದು ದೊಡ್ಡ ವಿಶೇಷ. ಈ ಊರಿನಲ್ಲಿ ನಾವು ಹುಟ್ಟಿ ಇಲ್ಲಿ ಅಮ್ಮನವರ ಸೇವೆ ಸಲ್ಲಿಸ್ತಾ ಇದ್ದೀವಿ. ಈಗ ಈ ನೂತನ ಕಟ್ಟಡ ಕಟ್ಟಿ ಐದು ವರ್ಷವಾಯಿತು ಅಂತೇಳಿ ಐದು ವರ್ಷದ ವಾರ್ಷಿಕೋತ್ಸವ ಆಚರಿಸಿದ್ವಿ. ಇದಕ್ಕಾಗಿ ದೊಡ್ಡ ಚಂಡಿಕಾ ಹೋಮವನ್ನು ಹಮ್ಮಿಕೊಂಡು ನಿನ್ನೆ ಒಂದು ಗಂಗೆ ತರೋದ್ರಿಂದ ಪ್ರಾರಂಭವಾಗಿ ಗಂಗಾ ಪೂಜೆ ನೆರವೇರಿಸಿ, ಅದಾದ ನಂತರ ಸಾಮೂಹಿಕ ಸಂಕಲ್ಪ ನೆರವೇರಿಸಿದ್ವಿ. ಒಂದೊಂದು ಫ್ಯಾಮಿಲಿಯವ್ರನ್ನು ಕರೆದು ಸಂಕಲ್ಪ ಮಾಡಿಸಿದ್ದು ನಿಜವಾಗ್ಲೂ ದೊಡ್ಡ ವಿಶೇಷ. ಪ್ರತಿಯೊಬ್ಬರೂ ಧನ್ಯತಾ ಭಾವ ಮೂಡಿದೆ. ಈ ದಿನ ಚಂಡಿ ಹೋಮ ಭಾಳ ಅದ್ಭುತವಾಗಿ ನಡೆದು ಇಲ್ಲಿ ಬಂದಿರತಕ್ಕಂಥ ಬೇರೆ ಊರುಗಳಿಂದ ಬಂದಿರತಕ್ಕಂಥ ನೂರು ನೂರಿಪ್ಪತ್ತು ಜನ ಬೇರೆ ಊರಿನವ್ರು ಬಂದಿದ್ದರು. ಈ ಊರಿನ ಹೆಣ್ಮಕ್ಕಳು ಅವರಿಗೆ ಮಡ್ಲಕ್ಕಿ ಕೂಡ ಕಟ್ಟಲಾಯಿತು. ಎಲ್ಲ ಇನ್ನೂರೈವತ್ತು ಮುನ್ನೂರು ಜನ ಸೇರಿದ್ದ ಈ ಫಂಕ್ಷನ್ನು ತುಂಬ ಚೆನ್ನಾಗಿ ನಡೆದಿರೋದು ನಮಗೆಲ್ಲ ಸಂತೋಷ ತಂದಿದೆ. ಇದಕ್ಕೆ ಅಮ್ಮನವರಿಗೆ ನಾವು ಕೃತಜ್ಞತಾಪೂರ್ವಕವಾಗಿ ವಂದನೆ ತಿಳಿಸೋಕೆ ಇಷ್ಟಪಡ್ತೀವಿ. ದಯವಿಟ್ಟು ಒಂದು ನಿಮಿಷ, ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ನಾವು
ಕೇತುರ್ಷತಾಮೇತ್ಯಗ್ರೇ ಭಾಗಂ.
ಒಂದು ಅಭಿನಂದನೆ ಸಲ್ಲಿಸೋದಕ್ಕೆ ಇಷ್ಟಪಡ್ತೀವಿ. ಇಷ್ಟು ಮಾತ್ರ ಅಲ್ಲ, ನಾವು ದೇವರಿಗೆ ಕೇಳ್ಕೊಳ್ಳೋದಕ್ಕೆ ಏನು ಅರ್ಹರಲ್ಲ. ಐನೂರುಗಳಿಗೆ ಏನಾದರೂ ಮಾಡಿ ಅಂತ ದೇವ್ರನ್ನ ಕೇಳ್ಕೊಳ್ಳಲ್ಲ.